ಈಗ ಇವತ್ತಿನ ದಿನ ನಮ್ಮ ರೈತ ಮಹಿಳೆಯರಿಗೆ ದುಡ್ಡು ಕೊಡ್ಲೇ ಇಲ್ಲ ಅಂದ್ರ ನಾವ್ ಇಲ್ಲಿಂದ ಹೋಗಲ್ಲ. ಯಾರ್ಯಾರ ಹೆಣ ಬೀಳ್ತಾವ ಫಸ್ಟ್ ನನ್ನ ಹೆಣನೇ ಬೀಳುತ್ತಿಲ್ಲ.
ಜಿಲ್ಲಾಡಳಿತ ಅನ್ನೋದು ಈ ಒಂದು ವ್ಯವಸ್ಥೆ ತಕ್ಷಣದಲ್ಲೇ ರೈತರಿಗೆ ಖಾತೆಗೆ ದುಡ್ಡು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ನಾವೆಲ್ಲಾ ರೈತರು ಸೇರಿಗಿಸಿಂದ DC ಕಚೇರಿಗೆ ಕೂಡ ನಾವು ಕೀಲಿ ಹಾಕ್ತಿವಿ ಮತ್ತು ಜಿಲ್ಲಾ ಪಂಚಾಯತ್ ಕಚೇರಿಗೆ ಕೂಡ ನಾವು ಕೀಲಿ ಹಾಕ್ತಿವಿ.
ನಾವು ಯಾವುದನ್ನು ಹೊರಗಿಸಿದ ಅವರಿಗೆ ಗಡೀಪಾರು ಮಾಡ್ಬೇಕಂತಕ್ಕಂಥ ನಾವು ಹೇಳ್ತೀವಿ. ಯಾಕಂದ್ರೆ ನಮ್ಮ ರೈತರಿಗೆ ಇವತ್ತು 9 ತಿಂಗಳಿಂದ ಸತತವಾಗಿ ಇವತ್ತು ದುಡ್ಡಿಂದ ಇವತ್ತು ನೀವು 9 ತಿಂಗಳ ಜಿಲ್ಲಾಡಳಿತ ಇವತ್ತು ಪಗಾರಿಂದ ಇವತ್ತು ನೀವು ಬಿಟ್ಬಿಟ್ರೆ 9 ತಿಂಗಳು ನಿಮ್ಮಿಂದ ಬದುಕಲಿಕ್ಕೆ ಸಾಧ್ಯನಾ?
ನಮ್ಮ ರೈತರು ಏನು ಜನವರಿಯಲ್ಲೇನೋ ಏನು ಕಡಲೆ ಬೆಳೆದಿದ್ರು, ಆ ಒಂದು 3,500 ಟನ್ ಇವತ್ತು ಕಡಲೆ ಬೆಳೆಯನ್ನ ಇವತ್ತೇನಾದ ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಈ ಒಂದು ಸಂಜೀವಿನಿ ಅಂತಕ್ಕಂಥ ಒಂದು ಒಕ್ಕೂಟದಿಂದ ಇವತ್ತ ಮಹಿಳೆಯರನ್ನ ಮುಂದೆ ಮಾಡಿ ಆ ಒಂದು ಕಡಲೆಯನ್ನ ಖರೀದಿ ಮಾಡಿಗಿಸಿಂದ ಚಂದ್ರಶೇಖರ್ ಮತ್ತು ಮಾರುತಿ ಗೌಡರು ಅಂತಕ್ಕಂಥವ್ರು ಇಂಥ ಒಂದು ವಂಚನೆ ಮಾಡತಕ್ಕಂಥ ಕೆಲಸ ಮಾಡಿ ರೈತರಿಗೆ ಏನದ ಸುಮಾರು 9 ಕೋಟಿ ಬೆಲೆ ಬಾಳ್ತಕ್ಕಂಥ ಈ ಒಂದು 3,500 ಟನ್ ಕಡಲೆಯನ್ನ ಇವತ್ತೇನದ ಲಪ್ಟಾಯಿಸ್ಕೊಂಡಿಗಿಸಿಂದ ರೈತರಿಗೆ ಕೆಲವರಿಗೆ ಮೋಸ ಮಾಡದೆ ಇವತ್ತು ದುಡ್ಡು ಕೊಡದೆ ಅನ್ನೋದು ಮೋಸ ಮಾಡಿ ಒಂದು FIR ಆಗ್ಯದ ಅಂತೇಳಿ ಇವತ್ತು ಸರ್ಕಾರ ಏನದು ಇವತ್ತು ಗಮನಕ್ಕೆ ತಂದದ.
ಎಷ್ಟು ಕೋಟಿ ಮಾಡಿರಿ?
ಇದನ್ನ ಯಾವುದೇ ಕಾರಣಕ್ಕೂ ಅವನ್ನ ನಾವು ಬಿಡಂಗಿಲ್ಲ. ಇವತ್ತು ಪ್ರತಿಯೊಬ್ಬ ರೈತರು ಕುಟುಂಬ ಮನೆಗೊಬ್ಬೊಬ್ಬ ರೈತ ಏನದ ಅವನ ಮೇಲೆ FIR ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತದ. ಅವ ಎಲ್ಲೋ ಹೋಗಿ ಕುಂತ ನಾವು ಬಿಡಂಗಿಲ್ಲ.
ನಮ್ಮ ಊರಲ್ಲಿ 4 ಮಂದಿ ತೀರ್ಕೊಂಡಾರ್ರಿ. ಅವ್ರಿಗೆ ಎಷ್ಟು ದುಡ್ಡು ಕೊಟ್ರು ನಾವು ಅವ್ರ ಜೀವ ತರಕ್ ಆಗೋದಿಲ್ಲ ಸರ್. ಆದ್ರೆ ಇದೇ ರೀತಿ ಮುಂದಾದ್ರೆ ನಮ್ಮ ಹೆಣ್ಮಕ್ಳು ಇನ್ನೂ ಎಷ್ಟೋ ಜನ ಹಾಸಿಗೆ ಹಿಡಿದಾರ್ರಿ ಸರ್. ಆ ಹೆಣ್ಮಕ್ಳಿಗೆ ಮೋಸ ಮಾಡ್ಬೇಕಂತ ಇದನ್ನ ತಗೊಂಡ್ಬಂದ್ರಿ ಅವ್ರು. ಅವ್ರ APMC ಮಾರ್ಕೊಂತಿದ್ರಿ ಸರ್. ಇದನ್ನ ಯಾಕೆ ನಮ್ ಸಂಘಗಳಿಗೆ ತಂದು ಈ ತರ ಯಾಕೆ ಮಾಡ್ಬೇಕಂತ ಇದಕ್ಕ ಹೊಣೆ ಜಿಲ್ಲಾಡಳಿತ, ಜಿಲ್ಲಾ ವ್ಯವಸ್ಥಾಪಕರು, ತಾಲೂಕಾ ವ್ಯವಸ್ಥಾಪಕರು. ಅವ್ರು ಯಾವ ರೀತಿ ದುಡ್ಡು ಕೊಡ್ತಾರ ನಮಗ್ ಗೊತ್ತಿಲ್ಲ. ನಮ್ಮ ರೈತ ಮಹಿಳೆಯರಿಗೆ ದುಡ್ಡು ಕೊಡಿಸೋ ವ್ಯವಸ್ಥೆ ಮಾಡ್ಬೇಕ್ರಿ. ಮಾಡ್ಲಿಲ್ಲ ಅಂದ್ರೆ ನಾವು ಧರಣಿ ಮುಂದುವರಿಸ್ತೇವ್ರಿ ಸರ. ಆದ್ರೆ ಯಾವ ಟೈಮ್ನಾಗ ನಾವು ಯಾವ ಜೀವ ಕಳ್ಕೊಂತೀವಿ ಅಂತ ನಮಗ್ ಗೊತ್ತಿಲ್ರಿ ಸರ್. ಆದ್ರೆ ಜೀವ ಅಂತೂ ಕಳ್ಕೊಳ್, ಇವಾಗ ದುಡ್ಡು ಕೊಡ್ಲಿಲ್ಲ ಅಂದ್ರ ಜೀವ ಕಳ್ಕೊಳ್ಳೋದಂತೂ ಗ್ಯಾರಂಟಿ ಸರ್.
ಈಗ FIR ಮಾಡಿಸಿದ್ರು, ಮತ್ತೆ ಸಚಿವರ ಜೊತೆ ಹೋಗಿ ಭೇಟಿ ಆದ್ರಿ, ಏನ್ ಸ್ಪಂದನೆ ಏನ್ ಸಿಕ್ಕತ್ತೆ?
ಸಚಿವರಂತೆಲ್ಲ ಹೋದಾಗ್ರಿ ಸರ, FIR ಮಾಡಮ್ಮ, ನಾನು ನಿಮ್ ಹಿಂದ ಅದೀನಿ, ಮಾಡ್ಕೊಡ್ತೀನಿ ಅಂತ ಅಂದಿದ್ರು. ಅದ್ರ ಪ್ರಕಾರ ನಾ FIR ಮಾಡೀನಿ ಸರ್.
ಏನೋ ಜಿಲ್ಲಾಧಿಕಾರಿ ಕಚೇರಿ ಮುಂದ ಇವತ್ತ ಸುಮಾರು ಸುತ್ತಮುತ್ತ 10-15 ಹಳ್ಳಿದ 8 ಕೋಟಿ ರೂಪಾಯಿ ಒಬ್ಬ ಕಡ್ಲಿಯನ್ನು ತಗೊಂಡ ಹೋಗಿ ಇದು ಜಿಲ್ಲಾ ಪಂಚಾಯತಿ ಅಂಡರ್ದಾಗ ಅವರ ಒಂದು ಏನೋ ಒಂದು ಕಮಿಟಿ ಇರ್ತೈತಿ, ಆ ಅಂಡರ್ದಾಗ ಅದನ್ನ ಖರೀದಿ ಮಾಡಿರ್ತಕ್ಕಂಥದ್ದೈತಿ. ಸುಮಾರು 9 ತಿಂಗಳಾತು 4 ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಾರು. ಅದಕ್ಕಾಗಿ ಇವತ್ತ ನಾವು ಜಿಲ್ಲಾಧಿಕಾರಿ ಕಚೇರಿ ಅದನ್ನ ಬಂದ್ ಮಾಡಿ, ಇಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡತ್ತು. ಅದಕ್ಕೆ ಜಿಲ್ಲಾಧಿಕಾರಿ, SP ಮತ್ತು ಜಿಲ್ಲಾ ಪಂಚಾಯತ್ CO ಆ 8 ಕೋಟಿ ರೂಪಾಯಿ ಜವಾಬ್ದಾರಿ ಇವತ್ತು ರೈತರು ಇವತ್ತು ರೊಕ್ಕ ಕೊಡ್ಲೇಬೇಕು, ಅಲ್ಲಿವರೆಗೆ ನಾವು ಇಲ್ಲೇ ಇರ್ಬೇಕಂತ ನಿರ್ಣಯ ಮಾಡಿ ಹೋರಾಟಕ್ಕೆ ಕೂತಿದ್ದೀವಿ. ಅದಕ್ಕೆ ಅವರ ಈಗಾಗಲೇ 2-3 ತಾಸು ಅದು ಮೀಟಿಂಗ್ ಮಾಡತ್ತಾರೋ, ಈಗ ಬಂದು ಏನ್ ನಿರ್ಣಯ ಕೊಡ್ತಾರ ನೋಡಿ ಅದನ್ನೆಲ್ಲ ಕೂಡ ಹೋರಾಟಗಾರ ಚರ್ಚೆ ಮಾಡಿ ನಿರ್ಣಯಕ್ಕೆ ಬಂದ ಹಣವನ್ನ ರೈತರಿಗೆ ಕೊಡಿಸ್ಲಿಕ್ಕೆ ನಾವೆಲ್ಲ ಹೋರಾಟಗಾರ ನಿಜವಾಗಿ ಪ್ರಯತ್ನ ಮಾಡ್ತೇವೆ ಸರ್ಕಾರ ಕಚೇರಿ.
ಇವತ್ತು ಸುಮಾರು 398 ರೈತರ ಕಡಲೆಯನ್ನ ತೆಗೆದುಕೊಂಡು ಇವತ್ತಿಗೆ 9 ತಿಂಗಳಾಯ್ತು. ಸಂಜೀವಿನಿ ಒಂದು ಒಕ್ಕೂಟ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮದಲ್ಲಿ ಇರ್ತಕ್ಕಂಥ ಈ ಮಹಿಳಾ ಸಂಘಟನೆಗಳನ್ನ ಒಗ್ಗೂಡಿ ಇವತ್ತು ಅವ್ರ ಕಡಲೆಯನ್ನ ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿದಂತ ರೈತರಿಗೆ ಇವತ್ತು ದುಡ್ಡು ಕೊಡ್ತಾ ಇಲ್ಲ. ಇವತ್ತು ಅವನು ಹಾಕಿಕೊಂಡು ಹೋಗಿದ್ದಾನ ಮರಿಗೌಡ ಅಂತ ಒಬ್ಬ, ಇನ್ನೊಬ್ಬ ಮಾರುತಿಗೌಡ ಅಂತ ಒಬ್ಬ, ಇನ್ನೊಬ್ಬ ಯಾವನೋ ಚಂದ್ರಶೇಖರ್ ಅಂತ, ಈ ಶ್ರೀನಿವಾಸಗೌಡ ಅಂತ 3-4 ಜನ ಹಾಕಿಕೊಂಡು ಹೋಗಿ ರೈತರು 3 ತಿಂಗಳ, ಮಹಿಳೆಯರು 1.5 ತಿಂಗಳ ದಾವಣಗೆರೆಯಲ್ಲಿ ಏನು ಮಾಡಿದ್ರು, 3 ತಿಂಗಳ ಕೂತರೂ ಕೂಡ ಅವರಿಗೆ ಸ್ಪಂದನೆ ಮಾಡದೆ ಅವ್ರನ್ನ ಸತಾಯಿಸಿ ಇವತ್ತಿನವರೆಗಿನ 9 ತಿಂಗಳಾದರೂ ಕೂಡ 9.5 ಕೋಟಿ ರೂಪಾಯಿಯನ್ನ ಇವತ್ತಿನ ದಿವಸ ಅವರು ಕೊಡದೆ ಸತಾಯಿಸ್ತಿದ್ದಾರೆ.
ಜಿಲ್ಲಾಡಳಿತ ಏನದ ಈ ಒಂದು ವ್ಯವಸ್ಥೆ ತಕ್ಷಣದಲ್ಲೇ ರೈತರಿಗೆ ಖಾತೆಗೆ ದುಡ್ಡು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ನಾವೆಲ್ಲ ರೈತರು ಸೇರಿಗಿಸಿಂದ DC ಕಚೇರಿಗೆ ಕೂಡ ನಾವು ಕೀಲಿ ಹಾಕ್ತಿವಿ ಮತ್ತು ಜಿಲ್ಲಾ ಪಂಚಾಯತ್ ಕಚೇರಿಗೆ ಕೂಡ ನಾವು ಕೀಲಿ ಹಾಕ್ತಿವಿ. ಈಗಾಗಲೇ ಅವ್ರೇನು ನಾವು ಬ್ಯಾರಿಕೇಡ್ ಹಾಕೊಂಡು ಒಳಗೆ ಹೋಗ್ಲಾರ್ದಂಗೆ ಅವ್ರು ಬಿಟ್ರೆ, ಆದ್ರೆ ನಾವು ಇದಕ್ಕೆ ಯಾವ್ದಕ್ಕೂ ಕೂಡ ಎದುರಂಗಿಲ್ಲ. ಆದ್ರೆ ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆ ನೀಡ್ತೀವಿ. ಈ ಮೊನ್ನೆ ಏನದ ನಮ್ಮ ರೈತರು ಸ್ವಾಭಿಮಾನದ ರೈತರು, ಇವತ್ತು 4 ಜನ ರೈತರು ಏನದ ಇವತ್ತ ಸ್ವಾಭಿಮಾನಕ್ಕ ಹಂಚ್ಕೊಂಡು ಅವ್ರೇನದ ಹೃದಯಘಾತ ಮತ್ತು ಇನ್ನಿತರ ಆತ್ಮಹತ್ಯೆ ಆಗ್ತಕ್ಕಂಥ ಕೆಲಸ ಆಯ್ತು. ಇದು ಹೃದಯಘಾತ ಅಲ್ಲ, ಇವತ್ತೇನವ ಕಡ್ಲಿ ಖರೀದಿ ಮಾಡಿದಂತ ಕಳ್ಳ ಅವನೇ ಕೊಲೆಗಡಕ. ಇವತ್ತು ಅವ್ನು ದುಡ್ಡು ಕೊಟ್ಟಿದ್ನಂದ್ರ ಆ ಕುಟುಂಬ ಇವತ್ತ ಆ ಮನೆಯಲ್ಲಿ ಆ ರೈತ ಇಲ್ದ ಇವತ್ತ ಆ ಕುಟುಂಬಸ್ಥರು ಏನದ ಇವತ್ತ ಸಂಕಷ್ಟಕ್ಕೆ ಸಿಲುಕಿ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗದ ಕಾರಣ ಆಗಿರ್ತಕ್ಕಂಥ ಅಂಥವ್ರಿಗೆ ಗಲ್ಲಿಗೆ ಹಾಕಿದ್ರು ಕೂಡ ತಪ್ಪಿಲ್ಲ. ಯಾಕಂದ್ರೆ ಇವತ್ತು ನೂರಾರು ಸಾವಿರಾರು ಕುಟುಂಬಗಳಿಗೆ ಏನಾದ್ರು ತೊಂದರೆ ಕೊಟ್ಟಿರ್ತಕ್ಕಂಥ ಇಂಥ ಒಂದು ಮಾರುತಿ ಅಂತಕ್ಕಂಥ ದಾವಣಗೆರೆ ಅವನಿಗೆ ಕೂಡ ತಕ್ಷಣದಲ್ಲೇ ಅವನಿಗೆ ಗಲ್ಲಿಗೆ ಹಾಕ್ರಿ, ಇಲ್ಲ ಅಂತಂದ್ರೆ ನಮ್ಮ ರೈತರು ದುಡ್ಡು ಇಸ್ತು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಇವತ್ತು ಒತ್ತಾಯ ಮಾಡ್ತೀವಿ.
ಇವತ್ತಿನ ದಿನ ಗದಗ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಾಯ್ತು. ಯಾಕಂತಂದ್ರ ಈ ಭಾಗದೊಳಗ ಸುಮಾರು 9 ತಿಂಗಳಿಂದ ಇದೇನ ಸಂಜೀವನಿ ಒಕ್ಕೂಟ ಅಂತ ಹೇಳಿ ಒಂದು ಸಂಘಟನೆ ವತಿಯಿಂದ ಮಾನ್ಯ ಜಿಲ್ಲಾ ಪಂಚಾಯತ್ ವತಿಯಿಂದ ಮತ್ತು ತಾಲೂಕ್ ಪಂಚಾಯತ್ ವತಿಯಿಂದ ಈ ಕಡಲೆ ರೈತರು ಬೆಳೆದಂತ ಕಡಲೆಯನ್ನು ತುಂಬಿಕೊಳ್ಳಕ್ ಆದೇಶ ಕೊಟ್ಟಿದ್ರು.
ಆ ಆದೇಶ ತುಂಬಿಕೊಳ್ಳೋ ಪ್ರಕಾರ ಅಲ್ಲಿರುವಂತಹ ಮಹಿಳಾ ಸಂಘಟಕರು ಏನ್ ಮಾಡ್ಯಾರ, ಸುಮಾರು 8ರಿಂದ 10 ಹಳ್ಳಿಯ ಸುಮಾರು 10 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಕಡ್ಲಿಯನ್ನ ತುಂಬಿಕೊಂಡು ಈ ಒಂದು ಮಧ್ಯವರ್ತಿ ಕೊಟ್ಟಿರ್ತಾರೆ. 9 ತಿಂಗಳಾದ್ರೂ ಕೂಡ ಇಲ್ಲಿವರೆಗೂ 1 ರೂಪಾಯಿ ಸದ್ಯಕ್ಕೆ ನಮ್ಮ ರೈತರಿಗೆ ಯಾರಿಗೂ ಬಂದಿಲ್ಲ. ಆ ನಿಟ್ಟಿನೊಳಗೆ ಇವತ್ತು ಸುಮಾರು ಸಾವಿರಾರು ಜನ ಕೊಡ್ಕೊಂಡು ಒಂದು ಗದಗದ ಈ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಇವತ್ತಿನ ದಿನ ಎಲ್ಲರೂ ಕೂಡ ಆಗಮಿಸಿವೆ. ಅದಕ್ಕೆ ಇವತ್ತಿನ ದಿನ ಜಿಲ್ಲಾಧಿಕಾರಿಗಳು, ZPC ಅವರು ಮತ್ತು SP ಸಾಹೇಬರು ಇದ್ರದ್ದು ಒಂದು ಜವಾಬ್ದಾರಿ ತಗೊಂಡು ಆದಷ್ಟು ಬೇಗನೆ ಆ ರೈತರ ಹಣವನ್ನ ಇಷ್ಟು ಕೊಡ್ತೀವಿ ಅಂತ ಹೇಳಿ ಹೇಳಕತ್ತಾರ. ಆದ್ರೆ ಇವ್ರು ಒಂದ್ ತಿಂಗಳ ಟೈಮ್ ಬೇಕಂತ ಹೇಳಕತ್ತಾರ. ನನಗೆ ಇದೊಂದು ಸಂಶಯ ಆಗೈತಿ. ಯಾಕಂತಂದ್ರ ಒಬ್ಬ ಅಪರಾಧಿಯನ್ನ ಹಿಡ್ಕೊಂಡ್ಬಂದು ಕುಂದ್ರಿಸಿ ಅದರಿಂದ ರೈತರಿಂದ ವಂಚನೆಗೊಳದಂತ ರೊಕ್ಕವನ್ನು ತರಿಸಿ ನಮ್ಮ ರೈತರು ಕೊಡ್ಬೇಕಾದ್ರೆ ಒಂದೊಂದು ತಿಂಗಳ ಸಮಯ ಯಾಕೆ ಬೇಕಂತ ಹೇಳಿ ನಮ್ಮ ಪ್ರಶ್ನೆ ಐತಿ. ಅದಕ್ಕೆ 4-5 ದಿವಸ ಟೈಮ್ ತಗೋರಿ, ಅವ್ರನ್ನ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿ ಅವ್ರ ಆಸ್ತಿ ಗಿಸ್ತಿ ಜಪ್ತಿ ಮಾಡಿ ನಮ್ಮ ರೈತರಿಗೆ ಬರ್ಬೇಕಾದಂತ 8ರಿಂದ 10 ಕೋಟಿಯನ್ನು ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ಅಲ್ರಿ, ನಮಗೆ ನಮ್ಮ ಒಕ್ಕೂಟದಿಂದ ಏನ್ ಮಾಡ್ಸಾರ ಇವ್ರು ಸಂಜೀವಿನಿ ಒಕ್ಕೂಟದಿಂದ ಆ ಯೋಜನೆಯಿಂದ ನಮ್ಗೆ ದುಡ್ಡು ಕೊಡಿಸಿಲ್ರಿ. ಅವ್ರು ಅವ್ನ ಹಿಡ್ಕೊಂಡ್ ಬಡೀಲಿ, ಏನಾರ ಮಾಡ್ಲಿ, ಸಾಯರ ಹೊಡಿಲಿ, ಅವ್ರ ಆಸ್ತಿ ಪಾಸ್ತಿ ಜಪ್ತಿ ಮಾಡ್ಕೊಲಿ, ಅವ್ರ ದುಡ್ಡು ತಗೊಲಿ. ನಮಗೆ ಇವ್ರ ಒಕ್ಕೂಟದ ಯೋಜನೆಯಿಂದ ದುಡ್ಡು ಕೊಡಿಸಿಲ್ರಿ ನಮ್ಗ.
ಇಲ್ಲ, ಜಿಲ್ಲಾ ಪಂಚಾಯತ್ ಅಂದ್ರೆ ರೊಕ್ಕ ಕೊಡ್ರಿ ಅಂತ ಹೇಳ್ತೇವೆ.
ಹಾ ರೀ ಸರ್, ಹಾ ರೀ ಸರ್. ನಮ್ಗ್ ಕೊಡೋ ರೈತರಿಗೆ, ನಮ್ಮ ಮಹಿಳೆಯರಿಗೆ ನಮ್ ದುಡ್ಡು ಕೊಡ್ರಿ ಸರ್. ಮಹಿಳೆಯರು ನಮ್ಮ ನಂಬಿ ಹಾಕಿದಾರೆ, ಇವ್ರು ನಂಬಿ ನಾವು ಹಾಕಿ ತಂದೇವಿ. ಅವೇನ್ ಮಾರುತಿಗೌಡ ನಮಗ್ ಗೊತ್ತಿಲ್ಲ, ಕೂನಿಲ್ಲ, ಅವ್ ಊರ್ ಯಾವ್ದು ಗೊತ್ತಿಲ್ಲ. ಇವ್ರ ತಂದ್ ನಮ್ ಊರ ಬಿಟ್ರು, ಮತ್ ಇವ್ರ ಹೊಣೆ ರೀ ನಮಗ.
ಸುಮಾರು ಎಷ್ಟು ಮಂದಿ ರೈತರಿಗೆ ಸಮಸ್ಯೆ ಆಗಿದೆ?
450 ರೈತರಿಗೆ ಸರ್. ಎಲ್ಲಾರ್ದು ಈಗ ಬಾಳ್ ಜೀವದ್ ಹೆಂಗಂದ್ರ ಒಬ್ಬೊಬ್ರಿಗೂ ಒಂದೊಂದ್ ಸಾಲಿ ಕಲಿಸ್ಬೇಕಂದ್ರ ಮಕ್ಳು ಸಾಲಿ ಕಟ್ ಆಗ್ಯಾವ್ರಿ. ಈಗ ಸಾಲಿ ಹಚ್ಚುದ್ ಬಿಟ್ರಿ ಈ ವರ್ಷ ಎಷ್ಟೋ ಎಷ್ಟೋ ಮದ್ವಿ ನಿಂತಾವ್ರಿ ಸರ. ಎಷ್ಟೋ ಅನಾರೋಗ್ಯದಿಂದ ನರಳಕತ್ತಾರ್ರಿ ಹೆಣ್ಮಕ್ಳು. ಯಾವ ರೀತಿನೂ ಅನುಕೂಲ ಮಾಡಿಲ್ಲ. ನಾವ್ ಇಷ್ಟೆಲ್ಲಾ ದಾವಣಗೆರೆ ಹೋಗಿ 1.5 ತಿಂಗಳು ಇದ್ದು ಬಂದ್ರು ನಮ್ಗೆ ಯಾವ್ದೇ ರೀತಿ ಅನುಕೂಲನೂ ಆಗಿಲ್ಲ.
ಅವ್ರ ಮನೆ ಮುಂದೆ, ಮಾರುತಿ ಗೌಡ ಮನೆ ಮುಂದೆ ಹೋಗಿ ಕೂತ್ಕೊಂಡ್ರು.
ಆದ್ರ ಹಾ ರೀ ಸರ್, ಆ ಬೈಯರ್ ಇದ್ದಾನಂತ ಇವ್ರು ಇಲ್ಲಿ ಯಾರು ಹೊತ್ಕೊಳ್ಳಾರ್ದ ಬೈಯರ್ ಮನಿಗ್ ಹೋಗಿ 15 ಜನ ಹೆಣ್ಮಕ್ಳು ಕುಂತಿದ್ವಿ ಸರ್. ಅಲ್ಲಿ ಆದ್ರೂ ಯಾರು 1 ರೂಪಾಯಿ ನಮಗ್ ಕೊಟ್ಟಿಲ್ರಿ ಸರ್.
ಇವತ್ತು ಜಿಲ್ಲಾಡಳಿತ, ಇವತ್ತು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು HK ಪಾಟೀಲ್ರು ಕೂಡ ಇದರ ಬಗ್ಗೆ ಗಮನ ಹರಿಸದೆ, ಇವತ್ತು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಗೋವಿಂದ ರೆಡ್ಡಿ ಅವರು ಕೂಡ ಈ ವಿಚಾರವನ್ನ ಕೈಗೆತ್ತಿಕೊಳ್ಳದೆ ತಮ್ಮ ಅಧಿಕಾರದ ಆಸೆಗಾಗಿ ತಮ್ಮ AC ರೂಮ್ನಲ್ಲಿ ಕೂತ್ಕೊಂಡು ಇವತ್ತು ರೈತರನ್ನ ಇವತ್ತು ರಸ್ತೆಯಲ್ಲಿ ಕೂಡ್ರಿಸಿ, ಇವತ್ತು ರೈತರನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಯಾರ್ದು? ಇವತ್ತು ರೈತ ಮಾಲೀಕ, ಇವರೆಲ್ಲ ಕೂಲಿಗಳು ಅಂತ ವಿಷಯವನ್ನ ಮನದಟ್ಟು ಮಾಡಿಕೊಳ್ತಕ್ಕಂಥ ಸರ್ಕಾರ ಇವತ್ತಿನ ದಿವಸ ಇಲ್ಲ. ಸಿದ್ದರಾಮಯ್ಯನವರು ವಿಚಾರ ಮಾಡಬೇಕಾದಂಥ ವಿಚಾರ. ಇವತ್ತು ನಾವು ಈ ದೇಶದ ಮಾಲೀಕರು, ಈ ಮಾಲೀಕರನ್ನ ರಸ್ತೆಯಲ್ಲಿ ಕೂಡಿಸಿ ಆಳುಗಳನ್ನ AC DC ಆಫೀಸ್ನಲ್ಲಿ ಕೂಡಿಸತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ಹಿಂದಿನ ಸರ್ಕಾರ ಯಾವ ರೀತಿ ರೈತರ ಮೇಲೆ ದೌರ್ಜನ್ಯ ಮಾಡಿರ್ತೈತಿ ಅನ್ನೋದಂತನೂ ತಮ್ಮೆಲ್ಲರೂ ಮನಗಂಡಂತ ವಿಚಾರವನ್ನ ಇವತ್ತು ದುಡ್ಡು ಕೊಡದೆ ಹೋದ್ರೆ ನಮ್ಮ ರೈತರು ಅಹೋರಾತ್ರಿ ಧರಣಿ, ಎಷ್ಟು ದಿವಸಕ್ಕೆ ದುಡ್ಡು ಕೊಡ್ತಾರ? ಮುಂದಿನ ದಿನಮಾನದಲ್ಲಿ ಅಲ್ಲ, ಇವತ್ತಿನ ದಿನಮಾನದಲ್ಲಿ ಇವತ್ತು ರೈತರು ಆತ್ಮಹತ್ಯೆಗೆ ಶರಣಾಗುವಂತ ವಿಚಾರವನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತಕ್ಕಂಥ ವಿಚಾರವನ್ನ ಈ ಮಾಧ್ಯಮದ ಮೂಲಕ ನಾನು ಹೇಳಲು ಬಯಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.